ಕಲ್ಚರಲ್ ಅಸೋಸಿಯೇಷನ್ ಮತ್ತು ಕಲಿಸು ಫೌಂಡೇಶನ್ನ ವತಿಯಿಂದ ಇವತ್ತು ಲೋಕಾರ್ಪಣೆಗೊಂಡಿರುವಂತಹ ಅರ್ಜುನ ಎರಡನೇ ವರ್ಷದ ನೆನಪು, ಅಲ್ಲ, ಅರ್ಜುನನ ಸಾವಿನ ಸುತ್ತ ಏನಿದೆಯಲ್ಲ, ಸಾವಿನ ಸತ್ಯ, ಅರ್ಜುನ ನಿನ್ನನ್ನು ಕೊಂದದ್ದು ಮದಗಜವಲ್ಲ ಪಾಪಿ ಮನುಷ್ಯ ಮತ್ತು ದಸರಾ ಆನೆಗಳು ಭೀಮಾ ಹಾಗೂ ಇತರರು, ಈ ಎರಡೂ ಕೃತಿಗಳ ಲೋಕಾರ್ಪಣೆ ಕಾರ್ಯ ನಡೆದಿದೆ. ಈ ರಮೇಶ್ ಉತ್ತಪ್ಪ ಅವರು ಕಾರ್ಯಕ್ರಮವನ್ನು 1 ಅವರಿಗೆ ಮುಗಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ಡಿಲೇ ಆಯ್ತು ಅಂದ್ರೆ ಡಿಲೇ ಆಗಿದ್ದು ನನ್ನಿಂದ 20 ನಿಮಿಷ ತಡವಾಗಿ ಆರಂಭವಾಗಿದ್ದು, ಹಾಗಾಗಿ ನಾನು ಚುಟುಕಾಗಿ ಮಾತನಾಡ್ತೀನಿ. ನಾನು ಈ ಪುಸ್ತಕದ ಬಗ್ಗೆ ರಮೇಶ್ ಉತ್ತಪ್ಪ ಅವರು, ಅಲ್ಲ ಸಾರಿ, ನಮ್ಮ ಲಿಂಗರಾಜು ಅವರು ಬಹಳ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾನೊಬ್ಬ ಪತ್ರಕರ್ತನಾಗಿ ವಿಜಯ ಕರ್ನಾಟಕದಲ್ಲಿ ಕನ್ನಡಪ್ರಭದಲ್ಲಿ ಕೆಲಸವನ್ನು ಮಾಡಿದವನು. ಪತ್ರಿಕೋದ್ಯಮದಲ್ಲಿ ಎಷ್ಟೋ ಜನ ನಮ್ಮ ರಿಪೋರ್ಟಿಂಗ್ ಮಾಡ್ತಾರೆ, ಕೆಲವರು ಡೆಸ್ಕಲ್ಲಿ ಕೆಲಸವನ್ನು ಮಾಡ್ತಾರೆ, ಅದರಲ್ಲಿ ಬೇರೆ ಬೇರೆ ಹುದ್ದೆಗಳಿಗೆ ಹೋಗ್ತಾರೆ. ಅಲ್ಲಿ ಹುದ್ದೆಗಳು, ನಮ್ಮ ಸಂಬಳ, ಸವಲತ್ತು ಅದರ ಆಚೆಗೆ ಎಷ್ಟೋ ಸರಿ ನಮ್ಮ ದೃಷ್ಟಿ ಹೋಗೋದೇ ಇಲ್ಲ. ಅವತ್ತಿನ ನಿತ್ಯ ಕಾಯಕವನ್ನು ಮಾಡಿ ಮನೆಗೆ ಹೋಗಿ ಒಂದ್ಸರಿ ಮಲಗ್ಬಿಟ್ರೆ ಸಾಕು ಅನ್ನಂಗಾಗಿರುತ್ತೆ. ಆದರೆ ಕೆಲವೇ ಕೆಲವು ಪತ್ರಕರ್ತರಷ್ಟೇ ತಮ್ಮ ದೈನಂದಿನ ಕರ್ತವ್ಯಗಳ ಆಚೆಗೆ ತಮ್ಮ ಅಭಿರುಚಿಗಳ ಹಿಂದೆ ಹೋಗಿ ಅವುಗಳನ್ನ ಪುಸ್ತಕ ರೂಪದಲ್ಲಿ ತರುವಂತ ಕೆಲಸವನ್ನು ಮಾಡ್ತಾರೆ. ನಮ್ಮ ಈ ಮೈಸೂರು ಭಾಗದಲ್ಲಿ ಅಂಶಿ ಪ್ರಸನ್ನಕುಮಾರ್ ಅವರು ರಾಜಕೀಯ ವಿಚಾರಗಳಲ್ಲಿ ಅಪಾರವಾದಂಥ ಆಸಕ್ತಿಯನ್ನು ತಂದು ಹತ್ತಾರು ಪುಸ್ತಕಗಳನ್ನು ತಂದಿದ್ದಾರೆ. ಅದೇ ರೀತಿ ಪ್ರಾಣಿ ಸಂಕುಲದ ಬಗ್ಗೆ ಪ್ರೀತಿಯನ್ನು ಇಟ್ಕೊಂಡು ತಮ್ಮ ಅಭಿರುಚಿಯನ್ನ ಪುಸ್ತಕಗಳ ಮುಖಾಂತರವಾಗಿ ತಂದಿರೋರು ಅಂತಂದ್ರೆ ರಮೇಶ್ ಉತ್ತಪ್ಪ ಅವರು. ನಮ್ಮ ಕೊಡಗಿನವರು ಪ್ರಾಣಿಗಳ ಬಗ್ಗೆ, ಸಸ್ಯಗಳ ಪ್ರಾಣಿ ಸಂಕುಲಗಳ ಬಗ್ಗೆ, ಸಸ್ಯಗಳ ಬಗ್ಗೆ ಅವರಿಗೆ ಸಹಜವಾದಂತಹ ಒಂದು ಆಸಕ್ತಿ ಇದ್ದೇ ಇರುತ್ತೆ. ಯಾಕಂದ್ರೆ ಅಂತಹ ವಾತಾವರಣದಲ್ಲಿ ಅವರು ಬೆಳೆದು ಬಂದಂಥವ್ರು. ಮೈಸೂರಿನಲ್ಲಿ ಬಂದು ನಮ್ಮ ದಸರಾ ಆನೆಗಳ ಬಗ್ಗೆ, ಅದರಲ್ಲೂ ಕೂಡ ಅರ್ಜುನನ ಸಾವಿನ ಬಗ್ಗೆ ನನ್ನ ನೆನ್ನೆ ರಾತ್ರಿ ಪುಸ್ತಕವನ್ನು ತರಿಸ್ಕೊಂಡೆ. ಬಟ್ ಆ ಪುಸ್ತಕನ ನಾವು ಹೆಚ್ಚು ಕಡಿಮೆ ಒಂದು 2 ಅವರ್ಸ್ ಕುತ್ಕೊಂಡ್ಬಿಟ್ರೆ ಎಲ್ಲ ಓದಿ ಬಿಡ್ಬೋದು, ಅಷ್ಟು ಬೇಗ ಓದಿಸ್ಕೊಂಡು ಹೋಗುತ್ತೆ. ಯಾಕೆಂತ ಹೇಳಿದ್ರೆ ಆ ಘಟನೆಗಳು ಯಾವ ರೀತಿ ನಡೀತು ನಡೀತು ಅನ್ನೋದನ್ನ ನಮಗೊಂಥರ ಇಂಟ್ರೆಸ್ಟಿಂಗ್ ಆಗಿ, ಅಂದ್ರೆ ಒಂದನ್ನು ಓದಿ ಆದ ನಂತರ ಒಂಥರ ಕೌತುಕ ಅಂತ ಹೇಳ್ತೀವಲ್ಲ, ಒಂಥರ ಕ್ಲಿಫ್ ಹ್ಯಾಂಗರ್ ನಿಟ್ಟಾಗಿ ಇದನ್ನೊಂದು ಹೋಗ್ಲೇಬೇಕು, ಓ ಏನಾಯ್ತು ಮತ್ತೇನಾಯ್ತು ಮತ್ತೇನಾಯ್ತು ಅಂತ ಹೇಳಿ ಆ ರೀತಿ ಓದಿಸ್ಕೊಂಡ ಹೋಯ್ತು. ರಾತ್ರಿ ಕುತ್ಕೊಂಡು ಅದನ್ನ ನಾನು ಓದಿದೆ. ಅದ್ರ ಬಗ್ಗೆ ಪುಸ್ತಕದ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ನಿಂಗರಾಜ್ ಅವರು ಹೇಳಿದ್ದಾರೆ. ಪ್ಲಸ್ ನೀವು ಕೊಂಡು ಓದ್ಬೇಕಂತನ, ಯಾಕಂತಂದ್ರೆ ಪುಸ್ತಕವನ್ನ ಕೊಂಡು ಓದುವಂತಹ ಅಂತಹ ವ್ಯಕ್ತಿಗಳಿರೋವರೆಗೂ, ಅಭಿರುಚಿ ಇರೋವರೆಗೂ ಇದ್ದಾಗ ಒಬ್ಬ ಲೇಖಕ ಬೆಳೀತಾನೆ. ಹಾಗಾಗಿ ನಾವು ಕೊಂಡು ಓದುವಂಥದ್ದನ್ನು ನಾವೆಲ್ಲರೂ ಕಲ್ತ್ಕೊಳ್ಳೇಬೇಕು. ನಮ್ಮ ಕಲಿಸು ಫೌಂಡೇಶನ್ನ ನಿಖಿಲೇಶ್ ಅವರು ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ ಅಂತ ಖುಷಿ ಆಯಿತು. ಯಾಕೆಂದರೆ ನಿಖಿಲೇಶ್ ಅವರು ನಾನು ಸಂಸದನಿದ್ದಾಗಲೂ ಕೂಡ ಸ್ಮಾರ್ಟ್ ಕ್ಲಾಸ್ ರೂಮ್ಗಳನ್ನ ಮಾಡೋರು, ಲೈಬ್ರರಿಗಳನ್ನ ಮಾಡಬೇಕು, ಮಕ್ಕಳ ಬಗ್ಗೆ ಒಂದು ಆಸಕ್ತಿಯನ್ನು ಇಟ್ಕೊಂಡು ಅದು ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡು ಅವುಗಳಲ್ಲಿ ಯಾವ ರೀತಿ ಅವ್ರ ಪೇಂಟಿಂಗ್ ಇರ್ಬೋದು, ಅದಕ್ಕೆ ಮಕ್ಕಳಿಗೆ ಗೋಡೆಗಳು ಕೂಡ ಪಾಠವನ್ನು ಹೇಳ್ಕೊಡ್ತವೆ. ಅದನ್ನೆಲ್ಲ ಒಂದು ರೀತಿ ಆ ಥರ ಒಂದು ಕಲ್ಪನೆಯನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇರೋರು ನಿಖಿಲೇಶ್ ಅವರು. ಒಬ್ಬ ಯಂಗ್ಸ್ಟರ್ ಆಗಿ ತುಂಬ ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ. 150 ಕ್ಲಾಸ್ ರೂಮ್ಗಳನ್ನ, ಲೈಬ್ರರಿಗಳನ್ನ, 30,000 ಮಕ್ಕಳು ಆ ಲೈಬ್ರರಿಗೆ ಕನೆಕ್ಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಒಳ್ಳೆ ಕೆಲಸವನ್ನು ಮಾಡಿ ಇವತ್ತು ಸಾರಸ್ವತ ಲೋಕಕ್ಕೂ ಕೂಡ ನೀವು ಕಾಲಿಟ್ಟಿದ್ರೆ ಅದಕ್ಕೆ ರಮೇಶ್ ಮುತ್ತಪ್ಪ ಅವರು ಅದಕ್ಕೆ ಕಾರಣೀಭೂತರಾಗಿದ್ದಾರೆ. ನಿಮ್ಗೆ ಒಳ್ಳೇದಾಗಿ ನಿಮ್ಮೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೇದನ್ನು ಮಾಡಲಿ, ಈ ರೀತಿ ಕೆಲಸವನ್ನು ಮಾಡಲಿ. ಯಾಕೆಂದ್ರೆ ನಾನೊಬ್ಬ ರೈಟರ್, ಇವತ್ತು ಸಂಸದನಾಗಿ 10 ವರ್ಷ ನಾನು ಕೆಲಸವನ್ನು ಮಾಡಿದ್ರೆ ನಾನು ಮೂಲತಃ ನಾನೊಬ್ಬ ಪತ್ರಕರ್ತ. ನನಗೆ ಆ ಪತ್ರಕರ್ತ ಆಗಿಲ್ಲದೆ ಇದ್ದಿದ್ರೆ ನನ್ಗೆ ಯಾವತ್ತು ಪಾಲಿಟಿಕ್ಸಲ್ಲಿ ಎಂಟ್ರಿನೇ ಸಿಗ್ತಾ ಇರಲಿಲ್ಲ. ನನಗೆ ನನ್ನ ಇವತ್ತೂ ಕೂಡ ನನ್ನ ನಿಷ್ಠೆ ಏನಿದ್ರು ಕೂಡ ನನ್ನ ಅತಿ ಹೆಚ್ಚು ಪ್ರೀತಿ ಏನೋ ಪ್ರಿಯವಾದ ಕ್ಷೇತ್ರ ಅಂತಂದ್ರೆ ನಂದು ಪತ್ರಿಕೋದ್ಯಮನೇ. ಯಾಕಂದ್ರೆ ನಾನು ಏನೇ ಆಗಿದ್ರು ಕೂಡ ಅದ್ರ ಮುಖಾಂತರವೇ ಆಗಿರುವಂಥದ್ದು. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಬಂದು ಈ ಥರ 40 ಕೃತಿಗಳನ್ನ ಬರೆಯುವಂಥದ್ದು ಹುಡುಗಾಟದ ಕೆಲಸ ಅಲ್ಲ. ಒಂದು ರಿಪೋರ್ಟ್ ಬರೆಯೋಕಾದ್ರೆ ನಮಗೆ ಅಲ್ಲಿ ಲೀಡ್ ಬರೆಯುವಂಥದ್ದು ಅಥವಾ ಹೆಡ್ಲೈನ್ ಕೊಡುವಂಥದ್ದು ಅಥವಾ ಅದ್ರದ್ದು ಬಾಡಿ ಅಂದ್ರೆ ಟೆಕ್ಸ್ಟನ್ನ ಬರೆಯುವಂಥದ್ದು, ಅದಕ್ಕೆ ಅರ್ಧ ತಲೆ ಕೆಡಿಸ್ಕೊತಿರ್ತೀವಿ. ಇನ್ನು ಪುಸ್ತಕ ಬರಿಬೇಕು ಅಂತಂದ್ರೆ ಆ ಪುಸ್ತಕನ ಕೊನೆಗೆ ಜನ ಬಂದು ಕೊಂಡು ಓದಬೇಕು ಅಂತ ಹೇಳಿದ್ರೆ ಆ ಪುಸ್ತಕ ಕೂಡ ರೋಚಕವಾಗೇ ಇರ್ಬೇಕಾಗತ್ತೆ. ಇಲ್ಲಾಂದ್ರೆ ಸುಮ್ಮನೆ ಬರೆದ್ರೆ ಅದನ್ನ ಯಾರು ಓದಲ್ಲ. ಸುಮ್ಮನೆ ನಮ್ಗೇನೋ ಲೈಬ್ರರಿಗೆ ಯಾವ್ದಾರು ಯಾರನ್ನೋ ಹಿಡಿದ್ಬಿಟ್ಟು ರಾಜಕಾರಣ ಮಾಡಿ ಲೈಬ್ರರಿಗೆ ಹಾಕ್ಬಿಟ್ಟು ಒಂದಷ್ಟು ಹಣ ಮಾಡ್ಬೋದೇ ಹೊರತು ಮತ್ತೇನೂ ಆಗಲ್ಲ. ಆದ್ರೆ ಮತ್ತೆ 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 ಪುಸ್ತಕಗಳನ್ನು ಬರಲಿಕ್ಕೆ ನಮಗೆ ಆಸಕ್ತಿನೂ ಇರಲ್ಲ. ಓದುಗರು ಯಾವಾಗ ನಮ್ಮನ್ನ ಕೈ ಹಿಡಿತಾರೆ ಆವಾಗ ನಾವು ಇನ್ನೂ ಹೆಚ್ಚು ಪುಸ್ತಕಗಳನ್ನ ಬರಿತೀವಿ. ಇವತ್ತು 40ನೇ ಕೃತಿಯನ್ನ ರಮೇಶ್ ಮುತ್ತಪ್ಪ ಅವರು ಬರೆದಿದ್ದಾರೆ ಅಂತ ಹೇಳಿದ್ರೆ ಓದುಗರು ಅವ್ರನ್ನ ಕೈ ಹಿಡಿದಿರೋದ್ರಿಂದಾಗಿ ಅವರು ಬರಲಿಕ್ಕೆ ಸಾಧ್ಯವಾಗಿದೆ. ಕಳೆದ 11 ವರ್ಷಗಳಿಂದ ಅವರು ವಿಜಯ ಕರ್ನಾಟಕದಲ್ಲಿ ಕೆಲಸವನ್ನ ಮಾಡ್ತಾ ಇರುವಂಥವ್ರು. ನಾನು ವಿಜಯ ಕರ್ನಾಟಕನ 2014ರಲ್ಲಿ ಬಿಟ್ಟು ನಾನಿಲ್ಲಿ ಕ್ಯಾಂಡಿಡೇಟ್ ಆಗಿ ಬಂದೆ. ನಾನು ಅವ್ರು 2015ರಲ್ಲಿ ವಿಜಯ ಕರ್ನಾಟಕ ಸೇರಿದ್ರು. ನನ್ನಂಥ ಹತ್ತಾರು ಜನಕ್ಕೆ ಬದುಕನ್ನು ಕೊಟ್ಟಿರುವಂಥದ್ದು ವಿಜಯ ಕರ್ನಾಟಕ. ಆ ಪತ್ರಿಕೆಯಲ್ಲಿ ಬಂದು ಈಗ ಸ್ಥಾನಿಕ ಸಂಪಾದಕರಾಗಿದ್ದೀರಿ ನೀವು, ಒಂದು ರೆಸಿಡೆಂಟ್ ಎಡಿಟರ್ ಆಗಿದ್ದೀರಿ. ದೇವರು ಒಳ್ಳೆಯದನ್ನು ಮಾಡಲಿ ನಿಮಗೆ. ಇಂಥ ಇನ್ನೂ ಒಳ್ಳೆ ಪುಸ್ತಕಗಳನ್ನು ಇನ್ನು ಮುಂದಿನ ದಿನಗಳಲ್ಲಿ ತನ್ನಿ. ನಿಮ್ಮ ಸಹಾಯಕ್ಕೆ ನಿಖಿಲೇಶ್ ಅವರು, ನಮ್ಮ ನಾಗೇಶ್ ಅವರು ಇಂಥವ್ರು ಕೈ ಜೋಡಿಸ್ತಾರೆ. ಯಾರೋ ಇವತ್ತು ಬಂದಿರೋದು ನೋಡ್ರಿ, ಇಷ್ಟು ಜನನ ನೀವು ಸಂಪಾದನೆನ ಮಾಡ್ಕೊಂಡು ನೋಡ್ರಿ ಮಾಡಿರೋದನ್ನ, ಇದು ನೀವು ಎಷ್ಟು ಸ್ನೇಹ ಸಂಬಂಧವನ್ನು ಬೆಳೆಸ್ಕೊಂಡಿದ್ದೀರಿ ಅನ್ನೋದು ಕಾಣಿಸ್ತದೆ. ಇಲ್ಲಿ ಬಹುಶಃ ಇನ್ನೊಬ್ರು ನಮ್ಮ ರೈತ ಸಂಘದವರು ಮಂಜು ಕಿರಣ್ ಅವರೆಲ್ಲ ಎದ್ದೋಗಿದ್ದಾರೆ. ಮಧು ಕಿರಣ್ ಅವ್ರು ಆಚೆ ಹೋಗಿದ್ದಾರೆ. ಅವರು ನಾನು ಬಂದ ಕೂಡಲೇ ಕೇಳಿದ್ರು, ಸರ್ ನಾನು ಮೊನ್ನೆ ಅವರು ಒಂದು ಹೇಳಿಕೆ ಕೊಟ್ಟಿರುವಂಥದ್ದನ್ನ ಕಾಡಿಗೆ ಸಂಬಂಧಪಟ್ಟಿದ್ದೆ, ಈಶ್ವರ್ ಖಂಡ್ರೆ ಅವರು ಬಂದಂಥ ಸಂದರ್ಭದಲ್ಲಿ ಅವ್ರು ಕೊಟ್ಟಿದ್ದ ಹೇಳಿಕೆನ ನಾನು ಫೇಸ್ಬುಕ್ನಲ್ಲಿ ಹಾಕಿದ್ದೆ. ನಾನು ನಿಮ್ಮನ್ನು ಬೈತಾ ಇರ್ತೀನಿ, ಆದರೂ ಹಾಕಿದ್ರಲ್ಲ ಅಂತ. ಬೈಬೇಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ. ನಮಗೆ ಯಾವಾಗ್ಲೂ ಕೂಡ ಬೈದೇ ನಾವು ಭಾಳ ಸರಿ ನಮ್ಮನ್ನ ಯಾರೋ ಟೀಕೆನ ಮಾಡಿರ್ತಾರೆ, ಏನೋ ಒಂದು ಕೆಲಸ ಆಗ್ಬೇಕು, ಆದ್ರೆ ಅದ್ರ ಜಾಡನ್ನು ಹಿಡಿದು, ಯಾಕಂದ್ರೆ ನಾನು ಪತ್ರಕರ್ತನಾಗಿದ್ದು ನಾನು ಟೀಕೆನ ತಗೋತೀನಿ. ಯಾಕಂದ್ರೆ ನಾನು ಬೇರೆಯವ್ರನ್ನ ಟೀಕಿಸ್ಬೇಕಾದ್ರೆ ನನಗೂ ಯಾರೋ ಒಂದು ಕಲ್ಲು ಬಿಸಾಡಿದ್ರ ಮೇಲೆ ತಡ್ಕೊಳ್ಳುವಂಥ ಶಕ್ತಿ ನನ್ಗಿರ್ಬೇಕು. ಟೀಕೆ ಯಾವತ್ತು ಸಕಾರಾತ್ಮಕವಾಗಿರ್ಬೇಕೇ ಹೊರತು ಯಾವುದು ಅಬ್ಯೂಸಿವ್ ಆಗಿದ್ರೆ ವಾಪಸ್ ಹೆಂಗ್ ಕೊಡ್ತೀನಿ ಅಂತ ಇತ್ತೀಚೆಗೆ ನಿಮಗೆ ಗೊತ್ತಾಗಿದೆ. ಕಾದು ಕಾದು 4-5 ವರ್ಷ ಕಾದು ಬಿಟ್ಟು ಈನಾ ಬಂದು ಬೊಗಳ್ತಾ ಇದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ ಅಂತಲೂ ಒಂದ್ಸರಿ ಬಡ್ದಾಕಿದ್ದೆ ಅಷ್ಟೇ. ಹಾಗೆ ಅದ್ ಬಿಟ್ರೆ ಟೀಕೆ ಯಾವಾಗ್ಲೂ ರಚನಾತ್ಮಕವಾಗಿದ್ರೆ, ಅದು ತರ್ಕಬದ್ಧವಾಗಿದ್ರೆ ಖಂಡಿತ ಅದನ್ನ ನಾನು ಸಕಾರಾತ್ಮಕವಾಗಿ ತೆಗೆದುಕೊಳ್ತೀನಿ. ಈ ಒಂದು ಪರಿಸರ ಇದಕ್ಕೆ ಪೂರಕವಾಗಿ ಹೇಳ್ಬೇಕು ಅಂತಂದ್ರೆ, ನಾನು ಮಲೆನಾಡಿಂದ ಬಂದವನು, ನನ್ನ ಊರು ಸಕಲೇಶ್ಪುರ, ಅಲ್ಲೇ ಯಶ್ಲೂರಲ್ಲಿ ಅರ್ಜುನನ ಒಂದು ಸಾವು ಕೂಡ ಸಂಭವಿಸಿತು ಆ ಯಶ್ಲೂರಿನಲ್ಲಿ. ಇವತ್ತೇನಾಗಿದೆ ಅಂತಂದ್ರೆ, ನಮ್ಮಲ್ಲಿ ಇರುವಂತ ಈ ಭಾಗದಲ್ಲಿರೋ ಆನೆಗಳೆಲ್ಲ ಸಕಲೇಶ್ಪುರ ಸೇರ್ಬಿಟ್ಟಿದೆ. ಅದರಲ್ಲಿ ಒಂದಷ್ಟು ಏನಾಗಿದೆ, ಆನೆಗಳು ಆ ಕಡೆ ರೈಲ್ವೆ ಟ್ರ್ಯಾಕಿಂದ ಆಚೆಗೆ ಹೋಗಿರೋವಂಥದ್ದು. ಸಕಲೇಶ್ಪುರದಲ್ಲಿ ಮಧ್ಯೆ ರೈಲ್ವೆ ಟ್ರ್ಯಾಕ್ ಹೋಗುತ್ತೆ, ಆಚೆಗೆ ಹೋಗಿರೋ ಆನೆಗಳು ಈ ಕಡೆ ಬರೋಕ್ಕಾಗಲ್ಲ, ಅವು ರೈಲ್ವೆ ಟ್ರ್ಯಾಕ್ಗೆ ಹೆದರ್ತವು, ಅಂದ್ರೆ ಟ್ರ್ಯಾಕ್ನ ದಾಟೋಗಲ್ಲ, ಅವಕ್ಕೆ ಮೇಲೆ ಎಲೆಕ್ಟ್ರಿಫಿಕೇಶನ್ ಎಲ್ಲ ಆಗಿದೆ. ಹಾಗಾಗಿ ಆ ಕಡೆ ಹೋಗಿರೋನು ವಾಪಸ್ ಕಳ್ಸೋಕ್ಕಾಗಲ್ಲ. ಅಲ್ಲಿರುವಂಥ ತೋಟದವ್ರಿಗೆಲ್ಲ ಉಪದ್ರ ಸ್ಟಾರ್ಟ್ ಆಗಿದೆ. ಮೊದಲು ಕೊಡಗಲ್ಲಿ ನಮ್ಮಲ್ಲಿ ಸಿದ್ದಾಪುರ ಈ ಕಡೆ ಸಂಜೆ ಆದ ಕೂಡಲೇ ಯಾರೋ ಸ್ವಲ್ಪ ಪೆಗ್ಗ ಹಾಕ್ಬಿಟ್ಟು ಹೋದ್ರೆ ಈ ಆನೆ ಸೈಡಲ್ಲಿ ಹೋಗ್ತಾ ಇರ್ತವೆ. ಆನೆ ಅದಾಗೇನು ಅಟ್ಟಿಸ್ಕೊಂಡು ಬರಲ್ಲ. ಆ ಆನೆಗೆ ಪೆಗ್ಗ ಹಾಕಿದ ಮೇಲೆ ಏನಾಗುತ್ತೆ, ಆನೆಗೆ ಹೋಗಿ ನಮಸ್ಕಾರ ಹಾಕಕ್ ಹೋಗ್ತಾನೆ, ಆನೆಗೆ ಕಿಚಾಯಿಸ್ತಾನೆ, ಆನೆ ಬಂದು ತುಳ್ದಾಕೋಗುತ್ತೆ. ಇದು ಸಮಸ್ಯೆ ಆಗುತ್ತೆ. ಆನೆಗೆ ಮತ್ತೊಂದು ಏನು ಅಂದ್ರೆ, ಆನೆ ಮನುಷ್ಯನಿಗಿಂತ ಬುದ್ಧಿವಂತ ಅದು. ನಾವು ಕೊಡಗಲ್ಲಿ ನಾನು 10 ವರ್ಷ MP ಇರ್ಬೇಕಾದ್ರೆ ಅದಕ್ಕೆ ಸೋಲಾರ್ ಫೆನ್ಸಿಂಗ್, ಯಾವ ಸೋಲಾರ್ ಫೆನ್ಸಿಂಗ್ ಮರ ಒಂದು ಮರ ಮುರಿದ್ಬಿಟ್ಟು ಅದ್ರ ಮೇಲೆ ಬಿಸಾಕುತ್ತೆ, ಹಾಕ್ಬಿಟ್ಟು ಅದನ್ನ ದಾಟ್ಕೊಂಡು ಹೋಗುತ್ತೆ ಅದು. ಕೊನೆಗೆ ಅದನ್ನ ನೇತಾಕೊಳ್ಳೋದು ಒಂದು ಅದು ಬಂದು ಸ್ವಲ್ಪ ಅದು ಕಿಡಿ ಅಂದ್ರೆ ಸ್ಪಾರ್ಕ್ ಆಗಿದಾಗ ಅದು ಓಡೋಗುತ್ತೆ. ಅದಕ್ಕೆ ದೊಡ್ಡ ಟ್ರೆಂಚ್ ಮಾಡಿದ್ರೆ ಅಷ್ಟೇ ಉಪಯೋಗ, ಅಂದ್ರೆ ಅದರಲ್ಲಿ ತಡಿಬೋದೇ ಹೊರತು ಈವನ್ ರೈಲ್ವೆ ಕಂಬಿಗಳನ್ನ ಹಾಕಿ ಫೆನ್ಸಿಂಗ್ ಮಾಡಿದ್ರು ತಡೆಯಕ್ಕಾಗ್ಲಿಲ್ಲ. ಅದು ಅಷ್ಟು ಬುದ್ಧಿವಂತ ಆನೆ. ಆಮೇಲೆ ಆನೆ ಏನಾಯ್ತು ಅಂದ್ರೆ, ಮೊದಲು ಕಾಡಲ್ಲಿತ್ತು. ನಿಮ್ಗೆ ಒಂದು 20 ವರ್ಷದ ಹಿಂದೆ ಈ ಬಂಡೀಪುರ, ನಾಗರಹೊಳೆ ಈ ಭಾಗದಲ್ಲಿ ಬೆಂಕಿ ಬಿತ್ತು. ಬೆಂಕಿ ಬೀಳೋಕ್ಕಿಂತ ಮೊದಲು ಬಿದಿರಿಗೆ ಕಟ್ಟೆ ಬಂತು. ಆ ಕಟ್ಟೆ ಬಂದು ವರ್ಷದಲ್ಲಿ ಏನಾಗುತ್ತೆ, ಅದಕ್ಕೆ ನಿಮ್ಗೆ ಅದ್ರದ್ದು ಬೀಜಗಳು ಜಾಸ್ತಿ ಬರ್ತವೆ. ಆ ಕಟ್ಟೆ ಬಂದು ಬೀಜ ಕೆಳಗಡೆ ಬೀಳುತ್ತೆ, ಅದ್ರ ನೆಕ್ಸ್ಟ್ ಮಳೆಗಾಲದಲ್ಲಿ ಅದು ಗಿಡ ಹುಟ್ಟುತ್ತೆ ಅದು. ಆದ್ರೆ ಅದೇ ವರ್ಷ ಬೆಂಕಿ ಬಿದ್ದು ಬಿಡ್ತು. ಬೆಂಕಿ ಬಿದ್ದಿದ್ರಿಂದಾಗಿ ಬಿದಿರು ಮತ್ತೆ ಹುಟ್ಟಲಿಲ್ಲ, ಲ್ಯಾಂಟನ ಬೆಳೀತು. ಹಾಗಾಗಿ ಇವತ್ತು ಕಾಡೊಳಗಡೆ ಓಡಾಡಕ್ಕಾಗಲ್ಲ. ಆಮೇಲೆ ಬ್ರಿಟಿಷರು ನಮಗೆ ಆ ಕಾಲದಲ್ಲಿ ಎಷ್ಟು ನೀಚ ಕೆಲಸವನ್ನು ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲಿರುವಂತ ನಮ್ಮ ಕಾಡಿನ ಸಂಪತ್ತು ಒಳ್ಳೆ ಬೆಲೆ ಬಾಳುವಂತ ಮರನೆಲ್ಲ ಕಡಿದು ಬಿಟ್ಟು ಆ ಟೀಕನ್ನು ಹಾಕಿದ್ರು. ಆ ಟೀಕ್ ಅಂತ ಕೆಟ್ಟ ಮರ ಇನ್ನೊಂದಿಲ್ಲ. ಅದು ಹೋದ್ರೆ ಸುತ್ತ ಈ ಟೀಕು, ನೀಲಗಿರಿ ಇವೆಲ್ಲ ಇದೆಲ್ಲ ಭೂಮಿನ ಬರಡು ಮಾಡಿಬಿಡುತ್ತದೆ. ನೀವು ಬೇಸಿಗೆನಲ್ಲಿ ಹೋದ್ರೆ ನಿಮಗೆ ಬಂಡೀಪುರ, ನಾಗರಹೊಳೆಗೆ ಹೋಗಕ್ಕಾಗಲ್ಲ. ಯಾಕಂದ್ರೆ ಟೀಕ್ಗಳು ಅಷ್ಟಿದೆಯಲ್ಲ, ಎಲ್ಲ ಎಲೆ ಬಿಟ್ಟಿರ್ತದೆ. ಅದು ಒಂದು ಭೂಮಿನ ಒಂಥರ ಅದ್ರೊಳಗಡೆ ನೀರಿನ ಅಂಶವನ್ನೇ ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ಆನೆಗಳೇನ್ ಮಾಡಿದ್ವು, ಅಲ್ಲಿಂದ ಕೊಡಗಿಗೆ ತೋಟಕ್ಕೆ ಹೋಗೋಕೆ ಶುರುವಾಯಿತು. ಅಲ್ಲಿ ಹಲಸಿನ ಹಣ್ಣು ಅಂತಂದ್ರೆ ಅದು ಬಹಳ ಪ್ರಿಯವಾದದ್ದು. ಹಲಸಿನ ಹಣ್ಣನ್ನ ಏನಾದ್ರು ನೋಡ್ತು ಅಂದ್ರೆ ವಾಪಸ್ ಬರಲ್ಲ. ಆನೆಗಳು ಹೇಗೆ ಅಂದ್ರೆ ಕ್ಯಾಂಪ್ ಹಾಕ್ಬಿಡ್ತವೆ ಅಲ್ಲಿ. ನಮ್ಮ ಕೊಡಗಲ್ಲಿ ಇದೇ ಸಮಸ್ಯೆ, ಆನೆಗಳು ಕ್ಯಾಂಪ್ ಹಾಕ್ತವೆ. ಕ್ಯಾಂಪ್ ಹಾಕ್ಬಿಟ್ಟು ಅಲ್ಲಿಂದ ಬೇರೆ ಕಡೆ ಎಲ್ಲ ಓಡಾಡ್ಕೊಂಬಂದ್ರು ಅಲ್ಲೇ ಇರ್ತವೆ. ಹಾಗಾಗಿ ಅವ್ರನ್ನ ಓಡಿಸೋದು ಬಹಳ ಕಷ್ಟ. ವಾಪಸ್ ತಗೊಂಬಂದು ನೀವು ಅರ್ಜುನನ ಯಾರನ್ನೇ ಕರ್ಕೊಂಡು ಹೋಗಿ ಅವ್ರನ್ನ ಪಳಗ್ಸ್ ವಾಪಸ್ ತಗೊಂಬಂದ್ಬಿಟ್ಟು ಕಾಡಿ ಬಿಟ್ರು ಕೂಡ ಮತ್ತೆ ಜಾಡ್ ಹಿಡಿದು ಅಲ್ಲಿಗೆ ಹೋಗ್ತವೆ. ಹಂಗಾಗಿ ಇವತ್ತು ಕಾಫಿ ಪ್ಲಾಂಟರ್ಸ್ ಯಾರಿದ್ದಾರೆ ಅವರಿಗೆ ಈ ಆನೆ ಕಾಟ, ಹುಲಿ ಕಾಟ ಎಲ್ಲದೂ ಆಗಿ ಕೊಡಗಲ್ಲಂತೂ ವಿಪರೀತವಾಗಿದೆ. ಈಗ ಸಕಲೇಶ್ಪುರಕ್ಕೂ ಬಂದಿದೆ. ಸಕಲೇಶ್ಪುರದಲ್ಲಿ ಅರ್ಜುನನ ಒಂದು ದುರಂತ ಅಂತ್ಯ ನಮಗೆ ಆಗಿದೆ. ಅಲ್ಲಿ ಪ್ರಾಣಿ ಬಗ್ಗೆನೂ ಕೂಡ ನಮ್ಮ ಇವರು ಮಧುಕಿರಣ್ ಅವರು ಕೂಡ ಎಲ್ಲ ಮಾತಾಡ್ತಾ ಇದ್ರು. ನಮ್ಮಲ್ಲಿ ಇಲ್ಲೇ ಮುಜೀಬುರ್ ಅವರು, ರೆಹಮಾನ್ ಅವರು ಇದ್ದಾರೆ. ನಮ್ಮಲ್ಲಿ ನಾನು ಒಂದೇ ಕಡೆಯದಾಗಿ ಒಂದೆರಡು ವಿಷಯ ಹೇಳ್ತೀನಿ. ನಾನು ಬಸವರಾಜ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರ್ಬೇಕಾದ್ರೆ ನಾನು ಅವ್ರಿಗೆ ಹೋಗಿ ಹೇಳಿದೆ, ಸರ್ ಪ್ರತಿ ವರ್ಷ IAS cadre ಯಾರಿದ್ದಾರೆ ಅವರು ಒಂದಷ್ಟು ಜನ ತೊಗೊಳ್ತೀರಿ, ಹಾಗೆ IPS ಅವ್ರು ಬರ್ತಾರೆ, IFS ಅವ್ರನ್ನ ದಯವಿಟ್ಟು ನಿಲ್ಲಿಸ್ಬಿಡಿ ಅಂತಂದೆ. ಈ IFS ಅಧಿಕಾರಿಗಳದ್ದು ಏನು UPSC exam ತಗೊಂಡು ಕರ್ನಾಟಕಕ್ಕೆ ಬರ್ತಾರೆ, ಅವ್ರು ಬಂದವ್ರು ಯಾರು ಕೂಡ ಕಾಡಲ್ಲಿ ಹೋಗಿ ಕೆಲಸ ಮಾಡೋರ ಸಂಖ್ಯೆ ಬಹಳ ಕಮ್ಮಿ. ಬರೀ ಅಧಿಕಾರಿಗಳು ದರ್ಪ ಗೆಸ್ಟ್ ಹೌಸ್ಗಳು ಆರಾಮಾಗಿರ್ತವೆ, ಅಲ್ಲಿ ಬರ್ತಾರೆ. ನಮಗೆ ಆಂಟಿ ಪೋಚಿಂಗ್ ಕ್ಯಾಂಪ್ನಲ್ಲಿ ಇರುವಂತಹ ಸಿಬ್ಬಂದಿಗಳ ಸಂಖ್ಯೆ ಜಾಸ್ತಿ ಆಗ್ಬೇಕಾಗತ್ತೆ. ಒಳ್ಳೊಳ್ಳೆ RFOಗಳು ಇರ್ತಲ್ಲ, ಅವರನ್ನು ನಮಗೆ ಅವ್ರನ್ನ ಇನ್ನೂ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಡಬೇಕು. ಅವ್ರಿಗೆ ಕಾಡಿನ ಬಗ್ಗೆ ಗೊತ್ತಿರುತ್ತೆ, ಕಾಡನ್ನು ಓಡಾಡೋಂಥವ್ರು ಅವರು. ಈ IFS ಅಧಿಕಾರಿಗಳು ಏನು ಮಾಡಲು ಕೊನೆಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಪೋಸ್ಟಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇವ್ರು ಏನು ಅಂತಂದ್ರೆ ಕಾಡಿಗೆ ತಾವೇ ರಾಜರಾಗ್ಬಿಡ್ತಾರೆ, ಅದ್ರೊಳಗಡೆ ಬೇರೆ ಯಾರು ಹೋಗ್ಬಾರ್ದು. ಇವ್ರದ್ದು ಅದೊಂಥರ ಪರ್ಸನಲ್ ಒಂಥರ ಕಿಂಗ್ಡಮ್ ಇದ್ದಂಗೆ, ಒಳಗಡೆ ಇವ್ರು ಮೋಜ್ ಮಸ್ತಿ ಎಲ್ಲ ನಡೀತದೆ ಹೊರತು ಕಾಡನ್ನ ಸಂರಕ್ಷಣೆ ಮಾಡೋ ಕೆಲಸ ಯಾವತ್ತೂ ಮಾಡಲ್ಲ. ಹಾಗಾಗಿ ಇವತ್ತು ಕಾಡಿನ ಬಗ್ಗೆ ನಾವು ಅದಕ್ಕೆ ಬೇಕಾದಂಥ ಅದರಿಂದ ಪ್ರಾಣಿಗಳು ಹೊರಗಡೆ ಹೋಗದಾಗೆ ಅವುಗಳನ್ನು ಎಲ್ಲಿ ಅದನ್ನ ನಾವು ಟೇಮ್ ಮಾಡಬೇಕು ಅದ್ರ ಬಗ್ಗೆ ನಾವು ಗಮನನೇ ಹರಿಸಲ್ಲ. ಇತ್ತೀಚೆಗೊಂದು ಹಸುನ ಹೊಡೆದಿದ್ದು, ಅದಾದ ನಂತರ ಹುಲಿ ಹೋಗಿ ಮರಿಗಳ ಸಮೇತ ಸತ್ತೋಗಿದ್ದು. ಯಾರೇ ಅಲ್ಲಿ ಕಾಡಿನಲ್ಲಿರುವಂಥ ಅಧಿಕಾರಿಗೆ ಒಬ್ಬ ಕಾಮನ್ ಸೆನ್ಸ್ ಇರಬೇಕು, ಹಸು ಹೊಡೆದಿದೆ ಅಂತ ಹೇಳಿದ್ರೆ ಮತ್ತೆ ಅದು ತಿನ್ನಕ್ಕೆ ಆ ಹುಲಿ ಬಂದೇ ಬರುತ್ತೆ ಅಂತ. ಅದಕ್ಕೆ ರೈತ ಹೋದ, ವಿಷ ಹಾಕಿದ, ಅಲ್ಲಿ ಪ್ರಾಣಿಗಳು ಸತ್ತೋಯ್ತು. ಇದಕ್ಕೆ ಯಾರನ್ನ ಬ್ಲೇಮ್ ಮಾಡಬೇಕು? ರೈತನಿಗೆ ಹೊಟ್ಟೆ ಉರಿ ಇರ್ತದೆ, ಅವ್ನು ವಿಷ ಹಾಕಿದ ಅಂತಲೇ ಅನ್ಕೊಳ್ಳೋಣ. ಆದ್ರೆ ಅಧಿಕಾರಿಗೆ ಅದ್ರ ಬಗ್ಗೆ ಗಮನ ಇರ್ಬೇಕಲ್ವ? ಅದನ್ನೆಲ್ಲ ಈ ಅಧಿಕಾರಿಗಳು ಅವರ ಕರ್ತವ್ಯವನ್ನು ಅವರು ಸರಿಯಾಗಿ ನಿಭಾಯಿಸದ ಕಾರಣಕ್ಕೋಸ್ಕರ ಬಹಳ ಸರಿ ನಮಗೆ ಸಮಸ್ಯೆಗಳಾಗಿದ್ದಾವೆ. ಕಾಡಿನಲ್ಲೂ ಕೂಡ ಇವತ್ತು ಇಷ್ಟೆಲ್ಲ ಲ್ಯಾಂಟರ್ನ್ಗಳು ಬೆಳಿಬೇಕಾದ್ರೆ ಮುಂಜಾಗ್ರತಾ ಕ್ರಮವಾಗಿ ಅವರಿಗೆ ಬ್ಯಾಂಬೂನ ಅವ್ರನ್ನ ಕಲ್ಟಿವೇಟ್ ಮಾಡೋಂಥದ್ದು ಇದನ್ನ ಯಾವುದನ್ನು ಮಾಡದಲ್ಲೇ ಇರೋದು ಕಾರಣವಾಗಿದೆ. ಹಾಗೆ ಒಂದು ಸಮಗ್ರವಾಗಿ ನಾವೆಲ್ಲ ಕೂತ್ಕೊಂಡು ಚಿಂತನೆಯನ್ನು ಮಾಡಬೇಕು. ಇಲ್ಲ ಅಂತಂದ್ರೆ ಹಿಂಗೆ ಎಲ್ಲೇ ಪಕ್ಕದಲ್ಲಿರುವಂಥ ನಿಮಗೆ ಸರಗೂರಿಂದ ಮೈಸೂರಿಗೆ ಬರೋದು ಭಾಳ ದೂರ ಇಲ್ಲ. ಒಂದ್ಸರಿ ಆನೆಗಳು ಬಂದು ಮೈಸೂರು ಸಿಟಿ ಒಳಗೆ ಓಡಾಡಿದ್ದನ್ನು ನಾವು ನೋಡಿದ್ವಿ.
ಮೈಸೂರು ಬಗ್ಗೆ ಎಲ್ಲರಿಗೂ ಪ್ರೀತಿ ಇದೆ. ಈ ಸಿಟಿ ಬಗ್ಗೆ ಒಂದು ವಿಶೇಷ ಏನಂತಂದ್ರೆ, ಏನೋ ಒಂದು ಸಣ್ಣ ಘಟನೆ ಆದ್ರೂ ಕೂಡ ಜನಕ್ಕೆ ಹರ್ಟ್ ಆಗುತ್ತೆ. ಯಾಕೆಂದ್ರೆ ಆ sense of belongingness, sense of owning ಇದೆ ಈ ಸಿಟಿಯಲ್ಲಿ. ಹಾಗೆ ನಾವೆಲ್ಲ ಸೇರ್ ಮಾಡೋಣ. ನಾನು ಇಲ್ಲಿ ಮೈಸೂರಿಗೆ ಬಂದಾಗ ರಿಂಗ್ ರೋಡು ಅದು ನರ್ಮಲಿ ಅದಕ್ಕೆ ದುಡ್ಡು ಕೊಟ್ಟಿದ್ರು, ಆಗ ಪ್ರಾಜೆಕ್ಟ್ ಹಂಗೆ ನಿಂತೋಗ್ಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಕೊನೆಗೆ ನನಗೆ KB ಗಣಪತಿಯವರು, ಪತ್ರಕರ್ತರು ನಮಗೆ ಯಾವ ರೀತಿ ಮಾರ್ಗದರ್ಶನ ಮಾಡ್ತಾರೆ ಅಂತ ಅವರೊಂದ್ಸರಿ ನನಗೆ ಬಂದು ಆ ಮರಳು ಸರ್ಕಲ್ ಇಂದಾಗಿ ಅಲ್ಲಿ ಸ್ಪೋರ್ಟ್ಸ್ ಕ್ಲಬ್ ಎದುರುಗಡೆ ಹೋಗ್ಬೇಕಿತ್ತು, ಮರ ಎಲ್ಲ ಕಡಿತಾರೆ, ಇದನ್ನ ರೋಡ್ ಎಕ್ಸ್ಪಾನ್ಷನ್ಗೆ 212 ಹೈವೇ ಬರುತ್ತೆ, ಇದು ಬೇಡ, ಇದನ್ನ ಏನಾದ್ರು ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ನನ್ನನ್ನು ಕರ್ಕೊಂಡೋಗಿ, ಅವರು 9 ಕೆರೆ ಎಲ್ಲ ಕರ್ಕೊಂಡೋಗಿ ನಂಜನಗೂಡು ನರಸೀಪುರ ಮಧ್ಯದ ರೋಡ್ ಐತಲ್ಲ, ಅದು ರೋಡ್ ಆಗಿರ್ಲಿಲ್ಲ, ನಾನು ಕರ್ಕೊಂಡೋದ್ರು. ಕರ್ಕೊಂಡೋಗಿ ತೋರ್ಸಾದ್ಮೇಲೆ ಆ ಟ್ರಕ್ ಮೂವ್ಮೆಂಟ್ ಎಲ್ಲ ಇಲ್ಲಿ ಆಗುತ್ತೆ ಅಂತ ನಾನು ಅಲ್ಲಿ ಹೋಗಿ ಆದ ನಂತರ ಕೊನೆಗೆ ಪಾಲಯ್ಯನವರು ಮೂಡ ಕಮಿಷನರ್ ಇದ್ರು, ಅವ್ರನ್ನ ಕರೆಸಿ 156 ಕ್ರೋರ್ಸ್ ನಾವು ಕೊಟ್ಟಿದ್ದೀವಿ, ಇಮಿಡಿಯೇಟ್ ಆಗಬೇಕು. ಕಾಂಟ್ರಾಕ್ಟ್ ತೊಗೊಂಡು ನಾನು ಓಡೋಗ್ಬಿಟ್ಟಿದ್ದೆ. ಕಿರುಕುಳ, ಈ ಕಿರುಕುಳ ಕೊಟ್ಟವ್ರ ಬಗ್ಗೆ ಎಲ್ಲ ಹೇಳಲ್ಲ ನಾನು, ಆಯ್ತಾ? ಎಷ್ಟು ಜನ ವಸೂಲಿ ಈ ಕಿರುಕುಳದಿಂದ ಆಗ್ಬಿಟ್ಟು ಕಾಂಟ್ರಾಕ್ಟರ್ ಓಡೋಗಿದ್ದ. ಕೊನೆಗೆ ಮೂಡಾದಿಂದಲೇ ಅದನ್ನು ಎಕ್ಸಿಕ್ಯೂಟ್ ಮಾಡಿಸಿ ಆ ರಸ್ತೆನ ಕಂಪ್ಲೀಟ್ ಮಾಡಿ ಅದನ್ನು ನ್ಯಾಷನಲ್ ಹೈವೇ ಆಗಿ ಅದನ್ನು ಮಾಡಿಕೊಂಡು ಟ್ರಕ್ ಮೂವ್ಮೆಂಟನ್ನು ನಂಜನಗೂಡು ಬರೋಂಥ ಟ್ರಕ್ ಮೂವ್ಮೆಂಟ್ ಆ ಕಡೆಯಿಂದ ಅದನ್ನು ಮುಗಿಸ್ತು. ಕೊನೆಗೆ ಮೀಡಿಯನ್ ಏನಿದೆ 15 ಅಡಿ ಮೀಡಿಯನ್ ಇದೆ, ಅದಕ್ಕೆ ಅಫಾರೆಸ್ಟೇಷನ್ಗೆ ದುಡ್ಡಿರಲಿಲ್ಲ ನಮ್ಮ ಹತ್ರ. ಕೊನೆಗೆ ಆ ಟೈಮ್ ಒಳಗಡೆ ಕರಿಕಾಳನ್ನು ನಮ್ಮ ಇಲ್ಲಿ DCF ಇದ್ರು, ಕರಿಕಾಳನ್ನ ಕರೆದೆ, ಕರಿಕಾಳನ್ನು ಬಂದು ನಮ್ಗೆ ಏನಾದ್ರು ಗಿಡ ನಡ್ಕೊಡ್ರಿ ಇದನ್ನ ಅಂತ ಹೇಳಿ. ಕರಿಕಾಳನ್ನ ಹೇಳಿ ಕೇಳಿ ತಮಿಳಿಯನ್ಸು, ಹಾಗಾಗಿ ಅವರಿಗೆ ಬೇವಿನ ಗಿಡ ಅಂದ್ರೆ ಅವ್ರಿಗೆ ಬಹಳ ಇಷ್ಟ ತಮಿಳಿಯನ್ಸು. ನೀವು ನೋಡಿ, ಅವ್ರು ಬಂದ್ಬಿಟ್ಟು ಈ ರಿಂಗ್ ರೋಡಲ್ಲಿರುವಂಥ 6,000 ಬೇವಿನ ಗಿಡನ ನಡೆಸ್ತು. ಈ ಬಹಳ ಖುಷಿ ಏನಂತಂದ್ರೆ, ಯಾರ ಉಗಾದಿ ಟೈಮ್ ಒಳಗಡೆ ಎಲ್ಲ ಹೋಗಿ ರಿಂಗ್ ರೋಡಲ್ಲೇ ಇರ್ತಾರೆ ಜನ ಎಲ್ಲ. ಅದಾದ ನಂತರ ಇನ್ನೊಬ್ರು ಚನ್ನಬಸಪ್ಪ ಅಂತ ಬಂದ್ರು. ನಾನು ಹೇಳಿದೆ ಸರ್ವಿಸ್ ರೋಡಿಗೂ ಕೂಡ ಗಿಡ ನಡೆಸ್ಬೇಕ್ರಿ, ಹಣ್ಣು ಬಿಡೋ ಅಂಥದ್ದು ಫ್ರೂಟ್ ಬೇರಿಂಗ್ ಟ್ರೀಸ್ ಅನ್ನು ಹಾಕ್ಸೋಣ ಅಂತ ಹೇಳ್ಬಿಟ್ಟು 9,000 ಗಿಡ ಹಾಕ್ಸ್ದು. ಇವತ್ತು ರಿಂಗ್ ರೋಡಲ್ಲಿ ನೀವು ಕಾಣುವಂಥದ್ದು, ನೀವು ಮೀಡಿಯನ್ನಲ್ಲಿರೋ ಗಿಡ ಇರ್ಬೋದು, ಆ ಪಕ್ಕದಲ್ಲಿರುವಂತಹ ಸರ್ವಿಸ್ ರೋಡಲ್ಲಿ ಗಿಡ ಅನ್ನೋಂಥದ್ದು ಇರ್ಬೋದು, ಎಲ್ಲ ದೊಡ್ಡ ದೊಡ್ಡದಾಗಿದೆ. ಅದನ್ನು ನಾನು ಇಲ್ಲಿ ಬಂದು, ಯಾಕಂದ್ರೆ ನಮ್ಮ ಮಲೆನಾಡಿಂದ ಬಂದು ನಮಗೆ ರಮೇಶ್ ಅತ್ತಪ್ಪ ಅವರು ಹೇಳಿದಾರೆ, ಪ್ರಾಣಿಗಳ ಬಗ್ಗೆ ಗಿಡ ಮರಗಳ ಬಗ್ಗೆ ನಮಗೆ ಪ್ರೀತಿ ಜಾಸ್ತಿ. ಹಾಗಾಗಿ ನಾವು ಆಗ ಮರಗಳನ್ನೆಲ್ಲ ಅದನ್ನು ಹಾಕಿಸ್ದೆ. ಈ ಮೈಸೂರು ಬಹಳ ಚಂದವಾಗಿರ್ಬೇಕು, ಮೈಸೂರು ಬಹಳ ಅಭಿವೃದ್ಧಿನೂ ಆಗ್ತಾ ಇದೆ. ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಕೂಡ ನಮ್ಮೆಲ್ಲ ಪತ್ರಕರ್ತರಿದ್ದಾರೆ, ಅದಕ್ಕೋಸ್ಕರ ಹೇಳ್ತೀನಿ. ಈಗ ಫ್ಲೈಓವರ್ ಅದೆಲ್ಲ ವಿಚಾರದ ಬಗ್ಗೆ ಬರ್ತಾ ಇದೆ, ಯಾವುದನ್ನ ನಾನು ಬೇಡ ಅಂತ ನಾನು ಅಭಿವೃದ್ಧಿ ವಿಚಾರದಾಗಿ ನಾನು ಯಾವುದು ವಿರೋಧಿಸಲ್ಲ. ಆದರೆ ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಮಾಡಬೇಕು ಅಂತ 10 ಕೋಟಿ ರೂಪಾಯಿ ದುಡ್ಡನ್ನು ಕೊಡಿಸಿದೆ. ಯಾಕೆಂದ್ರೆ ಮೈಸೂರು ಕಂಜೆಷನ್ ಆಗಬಾರ್ದು ಅಂತ. ಈಗ ಆಲ್ರೆಡಿ ಟ್ರಾಫಿಕ್ ಜಾಮ್ ಆಗಕ್ಕೆ ಶುರುವಾಗಿದೆ, ದಯವಿಟ್ಟು ಅದನ್ನು ಕೂಡ ಕೈಗೆತ್ಕೊಳ್ಳಿ. ಅದನ್ನ ಒಂದು ಒಳ್ಳೆ 90 ಮೀಟರ್ಸ್ದು ಇದು ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಆಗಬೇಕು. ನಿತಿನ್ ಗಡ್ಕರಿ ಅವ್ರ ಹತ್ರ ಕನ್ಸ್ಟ್ರಕ್ಷನ್ ಕಾಸ್ಟನ್ನು ಕೂಡ ನಾನು ಕೊಡಿಸ್ತೀನಿ ಅಂತ ಬಂದು ದಿನೇಶ್ ಕುಮಾರ್, ರಾಜೀವ್ ಅವರು ಆಗ ಮೂಡ ಚೇರ್ಮನ್ ಇದ್ರು, ಕರ್ಕೊಂಡೋಗಿ ಕಮಿಟ್ಮೆಂಟ್ ಅನ್ನು ಕೂಡ ಕೊಡಿಸಿದ್ದೀನಿ. ಕ್ಲಸ್ಟರ್ಗಳನ್ನ ಮಾಡಿದ್ರೆ ಮೈಸೂರು ಬಹಳ ಸೈಂಟಿಫಿಕ್ ಆಗಿ ನಮ್ಮ ಮಹಾರಾಜರ ಕಲ್ಪನೆ ಏನಿತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಅದು ಅವರ ಒಂದು ಅವ್ರು ಕಟ್ಟಿದಂಥ ಮೈಸೂರು ಹಾಳಾಗದಲ್ಲೇ ಅಭಿವೃದ್ಧಿ ಆಗಲಿಕ್ಕೆ ನಮಗೆ outer peripheral ring road important. ಯಾಕಂದ್ರೆ ಬೆಂಗಳೂರು ಇವತ್ತು ಕಂಜೆಷನ್ ಆಗಿದ್ರೆ ನೈಸ್ದು ಹಾಫ್ ರಿಂಗ್ ಅನ್ನ ಮಾಡಿ ಫುಲ್ ರಿಂಗ್ ಮಾಡಕ್ ಬಿಡ್ಲಿಲ್ಲ. ಹಾಗಾಗಿ ಟ್ರಕ್ ಮೂವ್ಮೆಂಟ್ ಎಲ್ಲ ಸಿಟಿ ಒಳಗಡೆ ಹೋಗ್ತಾ ಇದೆ. ಅಲ್ಲಿರುವಂತ ರಿಂಗ್ ರೋಡ್ ಏನು JP ನಗರ, ನಾಯಂಡಹಳ್ಳಿ ಸಿಗ್ನಲ್ ಇಂದಾಗಿ ಯಶವಂತಪುರದಿಂದಾಗಿ ಹೋಗುತ್ತೆ, KR ಪುರಂಗೆ ಹೋಗುತ್ತೆ, ಅದು ಗಲ್ಲಿ ರೋಡ್ ಆಗೋಯ್ತು. ಈಗ ಬಂದಿರುವಂತ STR ಅನ್ನು ಬರೀ 4 ಲೇನ್ ಮಾಡದಿದ್ರೆ ಬೆಂಗಳೂರು ಅಂತ 1.5 ಕೋಟಿ ಜನಸಂಖ್ಯೆ ಇರುವಂತದಕ್ಕೆ ಆ ತರ ಸ್ಥಿತಿ ಬರಬಾರ್ದು ಅಂತ ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಅನ್ನು ಇವತ್ತೇ ಪ್ಲಾನ್ ಮಾಡಿದೆ ನಾನು. ಆದ್ರೆ ಪಕ್ಕಕ್ಕೆ ಸ್ಟೇಡಿಯಂ ಬರಬೇಕು ಅಂತ ಮಾಡಿದೆ. ಈ ತರ ವಿಚಾರಗಳ ಬಗ್ಗೆನೂ ಕೂಡ ನಾವು ಗಮನ ಹರಿಸಿ ಮಾಡೋಣ. ಮೈಸೂರಿಗೆ ಒಳ್ಳೇದಾಗಬೇಕು. ನಮ್ಮ ಮೈಸೂರು ಮಹಾರಾಜರು ಇವಾಗ ಸಂಸದರಾಗಿದ್ದಾರೆ. ಅವರ ಕುಟುಂಬದ ಹಿನ್ನೆಲೆಯಲ್ಲೇ ಒಂದು ಅಭಿವೃದ್ಧಿಗೆ ಪೂರಕವಾದಂತಹ ಅಂಶಗಳಿದಾವೆ. ಇವತ್ತು CITB ಇರ್ಬೋದು, ಈ ಪ್ರತಿಯೊಂದನ್ನು ಕೂಡ ಮೈಸೂರಿನಲ್ಲಿ ನಾವು ಏನ್ ಕಾಣ್ತಾ ಇದೀವಿ, ಇದು ಇಲ್ಲಿರುವಂತಹ ಪ್ರಕೃತಿ ಇರ್ಬೋದು, ಇಲ್ಲಿರುವಂತಹ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಇಲ್ಲಿರುವಂತಹ ಬೃಹತ್ತಾದ ರಸ್ತೆಗಳಿರ್ಬೋದು. ಆಗ ಎತ್ತಿನ ಬಂಡಿ ಬಹುಶಃ ಮಹಾರಾಜರ ಹತ್ರ ಮಾತ್ರ ಕಾರಿತ್ತು, ಆದ್ರೂ ಕೂಡ 100 ಫೀಟ್ ರೋಡ್ಗಳು ಮಾಡಿದ್ದಾರೆ ಆ ಟೈಮಲ್ಲಿ. ಆ ಥರ ವಿಷನರೀಸ್ ಇದ್ರು. ನಮ್ಮ ಮೈಸೂರನ್ನು ಕೂಡ ಮುಂದಿನ ದಿನಗಳಲ್ಲಿ ಪ್ರಾಣಿ ಸಂಕುಲವನ್ನು ಕಾಪಾಡಬೇಕು ಹಾಗೂ ಅಭಿವೃದ್ಧಿಯು ಕೂಡ ವೈಜ್ಞಾನಿಕವಾಗಿ ನಡಿಬೇಕು.